Hi everyone, welcome to Savithanisu YouTube channel. ನಾನು ನಿಮ್ಮ ಸವಿತಾ. ನಾನು ಇವತ್ತಿನ ದಿವಸ ಏನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಮತ್ತು ಯಾವ ರೆಸಿಪಿ ಮಾಡ್ತಾ ಇದ್ದೀನಿ ಅಂತೇಳಿ ನಿಮಗೆ ಹೇಳ್ತೀನಿ ನೋಡಿ. ಇವತ್ತು ನಾನು ಟೊಮೊಟೊ ಹಣ್ಣಿನ ಚಟ್ನಿ ಮಾಡೋಣ ಅಂತ ಇದ್ದೀನಿ. ಅದಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಅಂತೇಳಿ ತೋರಿಸ್ತೀನಿ ಬನ್ನಿ. ನಾನು ಟೊಮೊಟೊ ಹಣ್ಣಿನ ಚಟ್ನಿಗೆ ಒಂದು ಅರ್ಧ ಕೆ ಜಿಯಷ್ಟು ಚೆನ್ನಾಗಿ ಮಾಗಿರೋ ಅಂಥ ಟೊಮೊಟೊ ಹಣ್ಣು ತೊಗೊಂಡಿದ್ದೀನಿ. ಹಾಗೆಯೇ ಒಂದು 6-7 ಬೆಳ್ಳುಳ್ಳಿ ಗಡ್ಡೆ ತೊಗೊಂಡಿದ್ದೀನಿ. ನೀವು ಖಾರಕ್ಕೆ ಎಷ್ಟು ಬೇಕು ಅಷ್ಟು. ಇಲ್ಲಿ ನಾನಿಲ್ಲಿ ಒಂದು 15 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಇದು ಅಷ್ಟೊಂದು ಖಾರ ಇಲ್ಲ, ಹಂಗಾಗಿ ಜಾಸ್ತಿ ತೊಗೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ತೊಗೊಂಡಿದ್ದೀನಿ. ನಾನು ಇದನ್ನು ಫಸ್ಟು ಎಲ್ಲ ಹೆಚ್ಕೊಂಡು ರೆಡಿ ಮಾಡಿ ಹೇಗೆ ಮಾಡೋದು ಅಂತಲೂ ಕೂಡ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಈ ಥರ ಎರಡು ಹೋಳಾಗಿ ಕಟ್ ಮಾಡಿಕೊಂಡು ಈ ಥರ ತಟ್ಟನ್ನು ತೆಗೆದ್ರೆ ನಮಗೆ ರ್ಯಾಪರು ನೀಟಾಗಿ ತೆಗಿಯೋಕ್ಕೆ ಸಿಗುತ್ತೆ. ಹಂಗಾಗಿ ಈ ಥರ ಎರಡು ಹೋಳಾಗಿ ಫಸ್ಟನ್ನು ಹೆಚ್ಕೊತೀನಿ. ಫಸ್ಟನ್ನು ಈ ಥರ ನಾನು ಅಷ್ಟು ಹಣ್ಣನ್ನು ಈ ಥರ ಎರಡು ಹೋಳಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಫಸ್ಟು ಸ್ವಲ್ಪ ನಾನು ಹಸಿಮೆಣ್ಸಿನ್ಕಾಯನ್ನು ಫ್ರೈ ಪ್ಯಾನನ್ನು ಇಟ್ಟು ಕಾಯಕ್ಕಿಟ್ಟಿದ್ದೀನಿ. ಅದಕ್ಕೆ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಂಡ್ಮೇಲೆ ನಾನು ಟೊಮೊಟೊ ಹಣ್ಣನ್ನು ಫ್ರೈ ಆಗೋಕ್ಕೆ ಇಡ್ತೀನಿ. ಇವಾಗ ಒಂದೊಂದೇ ಹಣ್ಣನ್ನು ನಾನು ಪ್ಯಾನ್ ಒಳಗೆ ಈ ಥರ ಇಡೋಣ. ಇದನ್ನೆಲ್ಲ ಇಟ್ಬಿಟ್ಟು ನಾನು ಒಂದು 10 ನಿಮಿಷ ಇದು ಫ್ರೈ ಹಾಕ್ಬಿಟ್ಟು ಮತ್ತೆ ಇದನ್ನು ತಿರುಗಿಸಿ ಕೂಡ ಒಂದು 5 ನಿಮಿಷ ಫ್ರೈ ಮಾಡ್ತೀನಿ. ಆವಾಗ ನೀಟಾಗಿ ರ್ಯಾಪರ್ ಎಲ್ಲನೂ ಮೇಲಕ್ಕೆ ಎದ್ದು ಬರುತ್ತೆ. ಆಮೇಲೆ ಸಾಫ್ಟಾಗಿ ಕೂಡ ಫ್ರೈ ಆಗಿರುತ್ತೆ. ಒಂದು 10 ನಿಮಿಷ ನಾನು ಇದನ್ನ ಮುಚ್ಚುತ್ತೀನಿ, ಲಿಡ್ಡನ್ನು ಕ್ಲೋಸ್ ಮಾಡಿ ಫ್ರೈ ಮಾಡ್ತೀನಿ. ಇಷ್ಟರೊಳಗೆ ಬೆಳ್ಳುಳ್ಳಿ ಎಲ್ಲ ತೊಗೊಂಡಿದ್ದೀನಲ್ಲ, ಇದನ್ನೆಲ್ಲ ಬಿಡಿಸಿಟ್ಕೊಳ್ತೀನಿ. ಹಾಗೆಯೇ ಕೊತ್ತಂಬರಿ ಸೊಪ್ಪು ಕೂಡ ಚಾಪ್ ಮಾಡಿ ಇಟ್ಕೊಳ್ತೀನಿ. ಇನ್ನೊಂದು ಸೈಡಿಗೆ ಇದನ್ನು ಮಗ್ಚಿ ಹಾಕೋಣ, ಎಲ್ಲನೂ ಮಗ್ಚೋಣ.
ಸಿಪ್ಪೆ ಬಂದರೆ ತಕ್ಕೊಂಬಿಡ್ರೆ, ಇಲ್ಲ ಅಂದರೆ ಮಗ್ಚಿ ಆಮೇಲೆ ಕೂಡ ತಗೋಬೋದು ನಾವು. ಕೆಲವೊಂದು ಬರುತ್ತೆ, ಎಲ್ಲನೂ ಬರೋದಿಲ್ಲ. ಸ್ಮ್ಯಾಶ್ ಮಾಡ್ಬೇಕಾದ್ರೆ ತೆಗಿಯೋಣ ಅಂತೆ. ಟೇಸ್ಟಿಯಾಗಿರುತ್ತೆ ಚಟ್ನಿ. ನಾನಿವಾಗ ಇದನ್ನು ರಾಗಿ ರೊಟ್ಟಿಗೆ ಮಾಡ್ತಾಯಿದ್ದೀನಿ, ಟೊಮೊಟೊ ಹಣ್ಣಿನ ಚಟ್ನಿನ. ಸಣ್ಣದಾಗಿ ಕೊತ್ತಂಬರಿ ಸೊಪ್ಪನ್ನು ಚಾಪ್ ಮಾಡ್ಕೊಳ್ಳೋಣ, ಯಾಕೆ ಅಂದರೆ ಸ್ಮ್ಯಾಶ್ ಮಾಡ್ಬೇಕಾದ್ರೆ ಸರಿ ಹೋಗಲ್ಲ ಅಂತೇಳಿ. ಹಾಗೆಯೇ ಬೆಳ್ಳುಳ್ಳಿನೂ ಕೂಡ ನಾನು ಸಿಪ್ಪೆ ಎಲ್ಲ ತೆಗೆದು ಸ್ಮ್ಯಾಶ್ ಮಾಡಿದ್ದೀನಿ. ಇವಾಗ ಬನ್ನಿ, ಟೊಮೆಟೊ ಹಣ್ಣು ಫ್ರೈ ಆಗಿದೆಯೇನೋ ತಗೊಳ್ಳೋಣ. ಸಾಕು. ಇವಾಗ ಕೆಳಗಿಳಿದ್ಕೊಂಡು ರ್ಯಾಪರೆಲ್ಲ ತೆಗೆದು ಸ್ಮ್ಯಾಶ್ ಮಾಡೋಣ. ಇವಾಗ ಒಂದೊಂದೇ ಇದನ್ನು ರ್ಯಾಪರನ್ನು ತೆಗಿಯೋಣ ಟೊಮೆಟೊದ್ದು. ಈ ಥರ ಬರುತ್ತೆ ನೋಡಿ, ಬೇಗನೆ ಬರುತ್ತೆ. ಅಷ್ಟು ತೆಗಿತೀನಿ. ಇವಾಗ ಇದಕ್ಕೆ ಸ್ಮ್ಯಾಶ್ ಆಗಿರೋ ಬೆಳ್ಳುಳ್ಳಿನ ಹಾಕ್ಕೊತಾ ಇದ್ದೀನಿ. ಹಾಗೆಯೇ ಕೊತ್ತಂಬರಿ ಸೊಪ್ಪನ್ನು ಕೂಡ ನಾನು ಹೆಚ್ಕೊಂಡಿದ್ನಲ್ಲ, ಅದನ್ನು ಸೇರಿಸ್ತಾ ಇದ್ದೀನಿ. ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊತೀನಿ. ನಾನಿಲ್ಲಿ ಒಂದು ಫುಲ್ ಒಂದು ಚಮಚದಷ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನೆಲ್ಲನ ನೀಟಾಗಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ನೀವು ನಯಸ್ಸಾಗಿ ಬೇಕಾದರೂ ಮಾಡ್ಕೋಬೋದು ಮಿಕ್ಸಿಗೆ ಹಾಕ್ಕೊಂಡು, ಇಲ್ಲ ಹಿಂಗೆ ತರಿ ತರಿಯಾಗಿದ್ದರೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಚಟ್ನಿ. ಹಂಗಾಗಿ ನುಣ್ಣಗೂ ಮಾಡ್ಕೋಬಾರ್ದು, ಇತ್ಲಾಗೆ ತರಿ ದೊಡ್ಡದಾಗಿ ತರಿ ತರಿನೂ ಮಾಡ್ಕೋಬಾರ್ದು. ಈಸಿಯಾಗಿರುತ್ತೆ ಚಟ್ನಿ. ಒಂದೊಂದು ಸರ್ತಿ ಸಂಜೆ ಹೊತ್ತು ಸಾಂಬಾರು ಇಬ್ಬರೇ ಮೂವರಿದ್ದೀವಿ, ಏನು ಸಾರು ಮಾಡೋಣ ಅಂತ ಚಿಂತೆ ಆದಾಗ ಈ ಥರ ಟೊಮೆಟೊ ಇದ್ದರೆ ದಿಢೀರ ಚಟ್ನಿ ಮಾಡ್ಕೊಂಡು ರುಚಿ ರುಚಿಯಾಗಿ ರೊಟ್ಟಿ, ತಾಳಿಪಟ್ಟು, ಆಮೇಲೆ ಬಿಸಿ ಅನ್ನ, ಮುದ್ದೆಗೆ ಎಲ್ಲದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಇದಕ್ಕೆ ಇವತ್ತು ರಾಗಿ ರೊಟ್ಟಿ ಮಾಡ್ಕೊಳ್ಳೋಣ ಅಂತ ಈ ಚಟ್ನಿನ ಮಾಡಿದೆ. ಹಾಗೆ ನಿಮಗೂ ಒಂದು ವೀಡಿಯೋನ ಮಾಡಿ ಹಾಕ್ತಾಯಿದ್ದೀನಿ ನೋಡಿ. ಮಾಡಿರೋ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸ್ದಾಗಿ ಯಾರೆಲ್ಲ ವಿಡಿಯೋ ನೋಡ್ತಾಯಿದ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಚಟ್ನಿ ಟೇಸ್ಟ್ ಹೇಗೆ ಬಂದಿದೆ ಅಂತೇಳಿ ನಾನು ರೊಟ್ಟಿ ಮಾಡಿದ ನಂತರ ಟೇಸ್ಟ್ ಮಾಡಿ ನಿಮಗೆ ತೋರಿಸ್ತೀನಿ. ಚಟ್ನಿನ ಒಂದು ಬೌಲಿಗೆ ಹಾಕ್ಕೊಳ್ಳೋಣ.
ನಾನಿವಾಗ ರಾಗಿ ರೊಟ್ಟಿ ಮಾಡ್ತಾಯಿದ್ದೀನಿ. ಚಟ್ನಿ ಮಾಡಿದ್ನಲ್ವ, ಅದ್ರ ಜೊತೆಗೆ ಒಂದು ಶಾರ್ಟ್ ವಿಡಿಯೋ ಇದನ್ನು ಕೂಡ ಹಾಕೋಣ ಅಂತೇಳಿ ತೋರಿಸ್ತಾ ಇದ್ದೀನಿ. ಅತಿ ತೆಳ್ಳಗೆ ರಾಗಿ ರೊಟ್ಟಿ ಉಜ್ಜಬಾರ್ದು, ಸ್ವಲ್ಪ ದಪ್ಪನೇ ಇರಬೇಕು. ನಾನಿಲ್ಲಿ ಸ್ವಲ್ಪ ರೈಸು ಮಿಕ್ಸಿ ಮಾಡಿಕೊಂಡು ರಾಗಿ ಹಿಟ್ಟನ್ನು ಕಲಿಸ್ಕೊಂಡಿದ್ದೀನಿ. ಸ್ವಲ್ಪ ದಪ್ಪನೇ ಇರಬೇಕು ರಾಗಿ ರೊಟ್ಟಿ, ಹಂಗಾರೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಅಗಲ ಬೇಕಂದರೆ ಅಗಲನೂ ಉಜ್ಕೋಬೋದು, ದಪ್ಪ ಇದ್ದರೆ ಚೆನ್ನಾಗಿರುತ್ತೆ. ಅದಕ್ಕೆ ನಾನೊಂದು ತೆಳ್ಳಗೂ ಮಾಡಿದ್ದೀನಿ, ಒಂದು ದಪ್ಪಕ್ಕೂ ಮಾಡಿದ್ದೀನಿ. ಬನ್ನಿ ಇವಾಗ ಸರ್ವಿಂಗ್ ಬೌಲ್ಗೆ ಹಾಕೋಣ. ಟೇಸ್ಟಿಂಗ್ ಬಂದಿರುತ್ತೆ ನೋಡೋಣ. ಇದಕ್ಕೆ ನಾನು ಸ್ವಲ್ಪ ಈರುಳ್ಳಿನೂ ಕೂಡ ಹೆಚ್ಕೊಂಡಿದ್ದೀನಿ. ಬೇಕು ಅನ್ನೋರು ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ ಆಲ್ರೆಡಿ ಜಾಸ್ತಿನೇ. ಸ್ವಲ್ಪ ಈರುಳ್ಳಿ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಹಂಗಾಗಿ ನಾನು ಈರುಳ್ಳಿನೂ ಯೂಸ್ ಮಾಡ್ತಾಯಿದ್ದೀನಿ. ಟೇಸ್ಟ್ ಹೇಗೆ ಬಂದಿದೆ ನೋಡೋಣವಾ. ಬನ್ನಿ ಇವಾಗ ರೊಟ್ಟಿ ಚಟ್ನಿ ಎಲ್ಲ ರೆಡಿ ಇದೆ. ಟೇಸ್ಟ್ ಮಾಡಿ ಹೇಳ್ತೀನಿ. ಪ್ರೀತಿಯಿಂದ ಮಾಡಿದರೆ ಎಂಥ ಅಡುಗೆನೂ ರುಚಿಯಾಗುತ್ತೆ. ಇದಕ್ಕೆ ಬಿಸಿ ಬಿಸಿ ರೊಟ್ಟಿಗೆ ಬೆಣ್ಣೆ ಹಾಕ್ಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೂಪರಾಗಿದೆ ನೋಡಿ. ಹೀಗೆಲ್ಲ ಮಾಡಿದೆ ನಾನು ಚಟ್ನಿ ಇಷ್ಟು ಈಸಿಯಾಗಿ ಅಂತ ಹೇಳಿ ನೋಡಿದ್ರಲ್ವ. ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಸಿಗ್ತೀನಿ. ಬಾಯ್, ಮತ್ತೆ ಸಿಗೋಣ.